ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B the best allrounder ಆರ್ಭಟ Krunal Pandya ಈಗ ಅಬ್ಬರಿಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು Krunal Pandya ಅವರನ್ನು I P L mega auction two thousand twenty ಫೋರಲ್ಲಿ R C B ಖರೀದಿ ಮಾಡಿದೆ. ಹೀಗಾಗಿ ಒಂದು ಬೆಸ್ಟ್ ಆಲ್ರೌಂಡರ್ನ ಆರ್ ಸಿ ಬಿಯಲ್ಲಿ ಪಿಕ್ ಮಾಡಿದೆ ಅಂತಲೇ ಹೇಳ್ಬೋದು. ಇನ್ನು Krunal Pandya ಅವರ ರೆಕಾರ್ಡ್ ನೋಡಿದ್ರೆ, ಅಂದರೆ Krunal Pandya ಅವರ economy in I P L ಅಂತ ನೋಡೋದಾದರೆ, ಎರಡು ಸಾವಿರದ ಹದಿನಾರರಲ್ಲಿ I P ಎಲ್ಗೆ ಇವರು ಡೆಬ್ಯೂ ಮಾಡಿದರು. ಇನ್ನು ಅಲ್ಲಿಂದ ಇಲ್ಲಿಯವರೆಗೆ ಇವರು ಎಕಾನಮಿ ನೋಡ್ತಾ ಹೋದರೆ, ಎರಡು ಸಾವಿರದ ಹತ್ತರಲ್ಲಿ ಸೆವೆನ್ ಪಾಯಿಂಟ್ ಫಿಫ್ಟಿ ಸೆವೆನ್ ಇವರ ಎಕಾನಮಿ ಇತ್ತು. ಎರಡು ಸಾವಿರದ ಹದಿನೇಳರಲ್ಲಿ ಸಿಕ್ಸ್ ಪಾಯಿಂಟ್ ಏಯ್ಟಿ ತ್ರೀ, ಎರಡು ಸಾವಿರದ ಹದಿನೆಂಟು ಸೆವೆನ್ ಪಾಯಿಂಟ್ ಜೀರೋ ಸೆವೆನ್, ಎರಡು ಸಾವಿರದ ಹತ್ತೊಂಬತ್ತು ಸೆವೆನ್ ಪಾಯಿಂಟ್ ಟು ಏಯ್ಟ್, ಎರಡು ಸಾವಿರದ ಇಪ್ಪತ್ತರಲ್ಲಿ seven point five seven, two thousand twenty ಒನ್ನಲ್ಲಿ seven point nine nine, two thousand twenty two ಅಲ್ಲಿ six point nine seven, two thousand twenty ತ್ರೀಯಲ್ಲಿ seven point forty five ಆದರೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಕೂಡ ಸೆವೆನ್ ಪಾಯಿಂಟ್ ಫೋರ್ಟಿ ಫೈವ್ ಆಗಿದೆ. ಇನ್ನು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಆರ್ ಸಿ ಬಿಗೆ ಇವರು ಒಂಥರ ಬೆಂಕಿ ಆಲ್ರೌಂಡರ್ ಪರ್ಫಾರ್ಮೆನ್ಸನ್ನು ಕೊಡಲೇಬೇಕು. ಮತ್ತು ಸ್ವಲ್ಪ ಎಕಾನಮಿಯನ್ನು ಕಡಿಮೆ ಮಾಡಿಕೊಂಡು ಮತ್ತು ಕಡಿಮೆ ರನ್ಸ್ ಬಿಟ್ಕೊಟ್ಟು ವಿಕೆಟನ್ನು ಇವರು ಪಡಿಬೇಕು. ಇನ್ನು ಬ್ಯಾಟಿಂಗಲ್ಲಿ ಕೂಡ ಆರ್ ಸಿ ಬಿಗೆ ಇವರು ನೆರವಾಗ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಇದು ಏನಪ್ಪ ಅಂದರೆ Krunal Pandya ಅವರ I P L ಸಂಪೂರ್ಣ ಎಕಾನಮಿ ಆಗಿದೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಈ Krunal Pandya ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಆಗಿ.